ಹೆಸರು ರೆಡ್ಡಮ್ಮ ಅಂತ, ರೋಣೂರು ನಮ್ಮದು. ನಮ್ಮ ರೋಣೂರಿಂದ ದಿಂಬಾಲ್ಗೆ ಹೋಗೋ ದಾರಿಯಲ್ಲಿ ರೋಡ್ ತುಂಬ ಅಧ್ವಾನವಾಗಿ ಹೋಗಿದೆ. ಅದು ರೋಡ್ ಪೈಪ್ಲೈನ್ ಹಾಕೋಕ್ಕೆ ಅಂತ ಅಗದು ಮತ್ತು ಯಾವುದೇ ಥರ ರಿಪೇರಿ ಮಾಡದಿರ ಬಿಟ್ಟಿದ್ದಾರೆ. ಅಲ್ಲಿ ತುಂಬ ಜನ ಓಡಾಡೋಕ್ಕೂ ಕಷ್ಟ ಆಗ್ತಿದೆ. ಗಾಡಿಗಳು ಹೋಗೋವು ಬಿದ್ದೋಗ್ತಿದೆ. ಮೊನ್ನೆ ಒಬ್ಬ ಮುದುಕಿ ಹೋಗೋವಾಗ ಮಳೆ ಬಂದಾಗ ತುಂಬ ವ್ಯವಸ್ಥೆ ಆಗಿ ಆಯಮ್ಮ ಕೂಡ ಬಿದ್ದೋದ್ಲು. ಮಳೆ ತುಂಬ ಜೋರಾದಾಗ ಚರಂಡಿಯಲ್ಲಿ ಕೂಡ ನೀರಿನ ವ್ಯವಸ್ಥೆ ಹೋಗೋಕ್ಕೆ ಏನೂ ಅನುಕೂಲ ಮಾಡಿಲ್ಲ. ಆದ್ದರಿಂದ ಅಲ್ಲಿ ಮಳೆ ನೀರು ಕೂಡ ಮನೆ ಒಳಗಡೆ ಬಂದು ಮೊನ್ನೆ ಮನೆ ಒಳಗಡೆ ಕೂಡ ನುಗ್ಗಿದೆ. ನೀರು ವ್ಯವಸ್ಥೆ ಹೋಗದಿರ ಮನೆ ಒಳಗೆ ಕೂಡ ನೀರು ಬರ್ತಾ ಇದೆ. ನಮ್ಗೆ ತುಂಬ ತೊಂದರೆ ಆಗ್ತಾ ಇದೆ. ಮನೆಗಳಲ್ಲಿ ಕೂಡ ತುಂಬ ನಮಗೆ ಮನೆಗಳು ಕೂಡ ಗಲೀಜಾಗ್ಬಿಟ್ಟಿದೆ. ತುಂಬ ರೋಡ್ ಕೂಡ ತುಂಬ ಅಧ್ವಾನವಾಗಿ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಸ್ವಲ್ಪ ದಯವಿಟ್ಟು, ನಾವು ಸುಮಾರು ಸಲ PDO complaint ಮಾಡಿದ್ದೀವಿ. ಲಾಸ್ಟ್ ಟೈಮ್ ಇದ್ದು PDOಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಈ ಸಲ ಇರೋ PDO ಕೂಡ ಹೇಳಿದ್ದೀವಿ. ಆದರೂ ಅವ್ರು ಯಾರೂ ಪಂಚಾಯತಿ ಕಡೆಯಿಂದ ಏನೂ ಆಕ್ಷನ್ ತಗೊತಾ ಇಲ್ಲ. ನಾವು ಸುಮಾರು ಸಲ ಅವ್ರಿಗೆ ತಿಳಿಸಿದ್ದೀವಿ.
ಎಷ್ಟು ಸಾರಿ ಮನವಿ ಪತ್ರ ಕೊಟ್ಟಿದ್ದೀರಾ ನೀವು?
ನಾವು ಲಾಸ್ಟ್ PDO ಇದ್ದಾಗ ಕೊಟ್ಟಿದ್ವಿ. ಇವಾಗ ಹೊಸಬ್ರು ಚೇಂಜ್ ಆಗಿದ್ದಾರೆ.
ಹಾಂ.